ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ ಸೋಮಶೇಖರ್ ಅವರೇ.
ನಮಸ್ಕಾರ.
ಆ, ಇವತ್ತಿನ ನಿಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಕಸಬಾ ಕೃಷಿ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಸಭೆ ನಡೀತು ಸರ್.
ಹ್ಞೂ
ಈ ಸಭೆಯ ಪ್ರಮುಖ ಉದ್ದೇಶ ಏನು ಸರ್ ಮತ್ತು ವಾರ್ಷಿಕ ಸಭೆಯಲ್ಲಿ ಆ, ಪ್ರಮುಖ ನಿರ್ಣಯ ಏನು ಸರ್ ಇದು?
ಹ್ಞೂ ನಿರ್ಣಯ, ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾಯಿತು. ನಂತರ ನಾನು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ತಿಂಗಳಲ್ಲಿ ಅಧ್ಯಕ್ಷನಾದೆ. ಕೃಷಿ ಪತ್ತಿನ ಸಹಕಾರ ಸಂಘ ಕೊಳ್ಳೇಗಾಲ ಕಸಬಕ್ಕೆ ಅಧ್ಯಕ್ಷನಾಗಿದ್ದೀನಿ. ಅಧ್ಯಕ್ಷನಾದ ನಂತರ ಎಲ್ಲ ನಿರ್ದೇಶಕರು, ಸಹಕಾರಿ ಬಂಧುಗಳ ಸಮ್ಮ ಅವರ ಆಶೀರ್ವಾದದಿಂದ ನಮ್ಮ ಬ್ಯಾಂಕ್ಗೆ ಮಾನ್ಯ ಹುಣಸೂರು ಶಾಸಕರು, ಹಾಲಿ ಹುಣಸೂರು ಶಾಸಕರು ಹಾಗೂ M D C C bank ಅಧ್ಯಕ್ಷರಾಗಿದ್ದಂಥ ಹರೀಶ್ ಗೌಡರು ನಮ್ಮ ಬ್ಯಾಂಕ್ಗೆ ಅತಿ ಹೆಚ್ಚಿನ ಒಂದು ಮಾನ್ಯತೆ ಕೊಟ್ಟು ಕಾಳಜಿ ವಹಿಸಿ ಹದಿನಾಲ್ಕರಿಂದ ಕೋಟಿ ಹದಿನಾಲ್ಕು ಕೋಟಿ ನಮ್ಮ ಸಾಲಿ ಸಾಲ ಕೊಟ್ಟು ರೈತರಿಗೆ ಬಡ್ಡಿ ರಹಿತ ಸಾಲ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲ ಸಹಕಾರಿ ಬಂಧುಗಳು ಸಹಕರಿಸಿದ್ದಾರೆ, ನಿರ್ದೇಶಕರುಗಳು ಸಹಕರಿಸಿದ್ದಾರೆ ಮತ್ತು ಆಡಳಿತ ಮಂಡಳಿ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ, ಲಾಭದಾಯಕ ಇದೆ. ನಮ್ಮ ಅವಧಿನಲ್ಲಿ ಮಧುವನಹಳ್ಳಿನಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿ ಅಲ್ಲಿ ಗೋಡನ್ ಕಟ್ಟಿಸಿದ್ದೀವಿ. ಮತ್ತು ಈಗಲೂ ಸಹ ಈಗಿರ್ತಕ್ಕಂಥ ಕೃಷಿ ಪತ್ತಿನ ಬ್ಯಾ ಸಹಕಾರದ ಬ್ಯಾಂಕ್ನಲ್ಲಿ ಮೇಲ್ಗಡೆ ಮಳಿಗೆಗಳನ್ನು ಕಟ್ಸೋಕ್ಕೆ ಇದಾಗಿದೆ. ಸದ್ಯದಲ್ಲಿ ಕೆಲಸ ಪ್ರಾರಂಭ ಆಗುತ್ತೆ ಹೇಳಿ ಕೆಲಸ ಉತ್ತಮವಾಗಿ ಲಾಭದಲ್ಲಿದೆ.
Okay sir.
ಮತ್ತು ಎರಡನೇ ವಿಶೇಷವಾಗಿ ನಮ್ಮ ಬ್ಯಾಂಕು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಪ್ರಶಸ್ತಿಗೆ ಭಾಜನರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಇಪ್ಪತ್ತಾರನೇ ತಾರೀಕಿನಲ್ಲಿ ನಡೆದಂಥ ಗಣರಾಜ್ಯೋತ್ಸವದ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಬ್ಯಾಂಕಲ್ಲಿ ಪ್ರತಿನಿಧಿಸಿ ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಬಂದಿದೆ. ಆದ್ದರಿಂದ ಎಲ್ಲ ರೈತಾಪಿ ಸಹಕಾರ ಬಂಧುಗಳಿಗೂ ಧನ್ಯವಾದಗಳು.
ಓಕೆ ಸರ್, ನೀವು ಏನಾದ್ರು M D C C ಬ್ಯಾಂಕ್ಗೆ ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್ ನಿರ್ದೇಶಕರದು ಮುಂದೆ ನವೆಂಬರ್?
ಹಾಂ, ಹೌದು, ಈಗ ಸದ್ಯಕ್ಕೆ ನಾನು M D C C ಬ್ಯಾಂಕ್ಗೆ ಡೆಲಿಗೇಟ್ಸ್ ಆಗಿದ್ದೀನಿ. ಮುಂದಿನ ದಿನಗಳಲ್ಲಿ ಚುನಾವಣೆ ಘೋಷಣೆ ಆದ್ದರಿಂದ ಎರಡೂ ಜಿಲ್ಲೆಗಳಿಗೂ ಉತ್ತಮವಾದ ಕೆಲಸ ಮಾಡಬೇಕಾಗಿದೆ. ಖಂಡಿತವಾಗಿ ಅಭಿವೃದ್ಧಿ ಕೆಲಸ ಮಾಡ್ತೀನಿ.
ಓಕೆ ಸರ್, ಧನ್ಯವಾದಗಳು. ನಿಮ್ಗೆ ಒಳ್ಳೆಯದಾಗಲಿ ಸರ್. All the best.
ನಮಸ್ಕಾರ.